ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಪುನರುಜ್ಜೀವನದ ಪರಿಣಾಮಗಳು ಹಾಗೂ ಅಧ್ಯಾಯ 7.3ರ ಧಾರ್ಮಿಕ ಸುಧಾರಣೆಯ ಹಿನ್ನೆಲೆ ಹಾಗೂ ಮುಖ್ಯವಾಗಿ ಅದರ ಕಾರಣಗಳಲ್ಲಿ ಧಾರ್ಮಿಕ ಕಾರಣ, ರಾಜಕೀಯ ಕಾರಣ ಹಾಗೂ ಪುನರುಜ್ಜೀವನದ ಪ್ರಭಾವದ ಕುರಿತು ಚರ್ಚೆ ಮಾಡಿದ್ವಿ. ಇನ್ನು ಅದರ ಮುಂದುವರಿದ ಭಾಗವಾಗಿ ನಾವು ಇವತ್ತಿನ ದಿನ ಈ ಧಾರ್ಮಿಕ ಸುಧಾರಣೆಗೆ ಆರ್ಥಿಕ ಕಾರಣಗಳು, ಆಮೇಲೆ ತತ್ಕ್ಷಣದ ಕಾರಣ ಅಂದರೆ ಕ್ಷಮಾಪಣಾ ಪತ್ರಗಳ ಮಾರಾಟದ ಕುರಿತು ಚರ್ಚೆ ಮಾಡೋಣ. ಅದಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ನಿನ್ನೆ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ರೋಮನ್ ಕ್ಯಾಥೋಲಿಕ್ ಪಂಥದ ದುರಾಡಳಿತದ ವಿರುದ್ಧ ನಡೆದ ಹೋರಾಟವನ್ನು ನಾವು ಧಾರ್ಮಿಕ ಸುಧಾರಣೆ ಅಂತೀವಿ. ಇದು ಧಾರ್ಮಿಕ ಸುಧಾರಣೆ ಮುಖ್ಯವಾಗಿ ನಾವು ಜರ್ಮನಿಯಲ್ಲಿ ಆರಂಭವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ ಆರಂಭದಲ್ಲಿ. ನಂತರ ಅದು ಇಂಗ್ಲೆಂಡ್, ಫ್ರಾನ್ಸ್, ಸ್ವಿಟ್ಜರ್ಲ್ಯಾಂಡ್ ಹಾಗೂ ಸ್ಕಾಟ್ಲೆಂಡ್ಗಳಿಗೆ ಹರಡಿಕೊಂಡಿತು ಅಂತ ಹೇಳ್ತಾರೆ. ಅದರಲ್ಲಿ ಧಾರ್ಮಿಕ ಕಾರಣಗಳಲ್ಲಿ ರೋಮನ್ ಕ್ಯಾಥೋಲಿಕ್ ಚರ್ಚಿನ ದುರಾಡಳಿತ ಅಥವಾ ದುರಾಚಾರಗಳಲ್ಲಿ ನಡೆದಿರ್ತಕ್ಕಂಥ ಒಂದು ಅಂಶವನ್ನು, ಜೊತೆಗೆ ಚರ್ಚಿನ ಪ್ರಮುಖ ಹುದ್ದೆಗಳನ್ನು ಪೋಪ್ ಮಾರಿದ್ದು ಹಾಗೂ ಅವನ ಒಂದು ವಿಲಾಸಿ ಜೀವನದ ಕುರಿತು ಜನ ರೋಷ ಹೋಗಿದ್ದಿರ್ತಕ್ಕಂಥ ಅಂಶವನ್ನು ಚರ್ಚೆ ಮಾಡಿದ್ವಿ. ನಂತರ ಪುನರುಜ್ಜೀವನದ ಪ್ರಭಾವದಲ್ಲಿ ನಾವು ಮುಖ್ಯವಾಗಿ ಬೌದ್ಧಿಕವಾಗಿ ಜನರ ಒಂದು ವೃದ್ಧಿ ಹಾಗೂ ಅವರ ಒಂದು ಆತ್ಮವಿಶ್ವಾಸ ವೃದ್ಧಿಯಾಗಿ ಅವರು ಚರ್ಚನ್ನು ಹಾಗೂ ಪೋಪ್ನನ್ನು ಟೀಕಿಸಿದ್ದನ್ನು ನಾವು ಗಮನಿಸ್ತೀವಿ. ರಾಜಕೀಯವಾಗಿ ರಾಜಪ್ರಭುತ್ವ ಮತ್ತು ಪೋಪರ ನಡುವೆ ನಡೆದಿರ್ತಕ್ಕಂಥ ಕೆಲವೊಂದಿಷ್ಟು ಆಂತರಿಕ ಕಲಹಗಳು, ಇದು ಯಾವ ರೀತಿ ಧಾರ್ಮಿಕ ಸುಧಾರಣೆಗೆ ಕಾರಣವಾಯಿತು ಅನ್ನೋದನ್ನು ನಿನ್ನೆ ದಿನ ನಾವು ಸವಿವರವಾಗಿ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಆರ್ಥಿಕ ಕಾರಣಗಳನ್ನು ನೋಡಿದರೆ, ರೋಮನ್ ಕ್ಯಾಥೋಲಿಕ್ ಚರ್ಚ್ ಮಧ್ಯಕಾಲೀನ ಅವಧಿಯಲ್ಲಿ ತುಂಬ ಶ್ರೀಮಂತವಾಗಿರ್ತಕ್ಕಂಥದ್ದು ಆಗಿತ್ತು. ಇದು ಹೆಚ್ಚಿನ ಪ್ರಮಾಣದ ಭೂಮಿಯನ್ನು ಕೂಡ ಹೊಂದಿತ್ತು. ಹಣ ಮತ್ತು ಇತರ ವೈಭವಯುತ ಕಟ್ಟಡಗಳು ಮತ್ತು ವಸ್ತುಗಳನ್ನು ಕೂಡ ಹೊಂದಿತ್ತು. ಅಲ್ಲದೆ ಈ ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳು ಯಾವುದೇ ರೀತಿಯ ತೆರಿಗೆ ದಂಡವನ್ನು ಕೂಡ ಸರ್ಕಾರಕ್ಕಾಗಲಿ ರಾಜನಿಗಾಗಲಿ ಕೊಡ್ತಾ ಇರಲಿಲ್ಲ. ಜೊತೆಗೆ ಇವರು ತೆರಿಗೆ ಮತ್ತು ದಂಡಗಳನ್ನು ಕೊಡುವಂತೆ ಜನರನ್ನು ಹಿಂಸಿಸತೊಡಗಿದರು. ಪೋಪ್ ಹಾಗೂ ಪಾದ್ರಿಗಳು ಅಧಿಕ ದುಂದುಗಾರಿಕೆಯನ್ನು ಮಾಡ್ತಾಯಿದ್ರು, ಬಹು ವಿಲಾಸದ ಜೀವನ ನಡೆಸ್ತಿದ್ರು. ಇವರು ಟಿತ್, ಪೀಟರ್, ಪೆನ್ಸ್ ಅಂತಕ್ಕಂಥ ಮೊದಲಾದ ತೆರಿಗೆಗಳನ್ನು ಜನಸಾಮಾನ್ಯರಿಂದ ಸಂಗ್ರಹಿಸ್ತಾಯಿದ್ರು. ಅಲ್ಲದೆ ಚರ್ಚ್ಗಳು ಕೂಡ ಅನೇಕ ಬಗೆಯ ದಂಡ ಹಾಗೂ ಶುಲ್ಕಗಳು ಜನತೆಯ ಮೇಲೆ ವಿಧಿಸ್ತಾಯಿದ್ವು. ಅದಕ್ಕೆ ಉದಾಹರಣೆ ನಾವು ಕೊಡ್ಬೋದು, ಪೋಪನ ಹೊಸ ಕಟ್ಟಡಗಳನ್ನು ನಿರ್ಮಿಸಲಿಕ್ಕೆ ಅಥವಾ ಹಳೆಯ ಚರ್ಚ್ಗಳನ್ನು ದುರಸ್ತಿ ಮಾಡಲು ಇಷ್ಟಪಟ್ಟಾಗ ಹಣ ಸಂಗ್ರಹಿಸುವಂತೆ ತನ್ನ ಅಧೀನಾಧಿಕಾರಿಗಳಿಗೆ ಆದೇಶಿಸುತ್ತಿದ್ದ. ಜೊತೆಗೆ ಚರ್ಚ್ನ ಅಧಿಕ ಆರ್ಥಿಕ ಹೊರೆಯಿಂದಾಗಿ ರಾಜರುಗಳು ಮತ್ತು ಜನತೆ ಕುಗ್ಗಿ ಹೋಗಿತ್ತು. ಹಾಗೂ ಅವರು ಪಡೆದಿರ್ತಕ್ಕಂಥ ಆ ಒಂದು ತೆರಿಗೆ, ಜನಸಾಮಾನ್ಯರಿಂದ ಪಡೆದಿರತಕ್ಕಂಥ ದಂಡ ಅಥವಾ ಇತರೆ ಶುಲ್ಕಗಳು, ಅವುಗಳನ್ನು ಸದ್ಬಳಕೆಯನ್ನು ಮಾಡದೆ, ಸಮಾಜಪರ ಕಾಳಜಿಯನ್ನು ವಹಿಸಿ ಕಾರ್ಯಗಳನ್ನು ಮಾಡದೆ ತಮ್ಮ ಭೋಗ ಜೀವನಕ್ಕಾಗಿ ಅದನ್ನು ಉಪಯೋಗಿಸಿಕೊಂಡದ್ದು ಜನರಿಗೆ ಆ ರೋಮನ್ ಕ್ಯಾಥೋಲಿಕ್ ಚರ್ಚನ್ನು ವಿರೋಧಿಸುವಂತೆ ಮಾಡಿತು. ಜೊತೆಗೆ ಜನರೊಂದು ರಾಜನಿಗೂ ತೆರಿಗೆ ಕೊಡಬೇಕಾಗಿತ್ತು, ಈ ಕಡೆ ಧರ್ಮಗುರುಗಳಿಗೂ ಕೂಡ ತೆರಿಗೆ ಕೊಡುವಂಥ ಒಂದು ಅಂಶ ಅಲ್ಲಿ ಹೆಚ್ಚಿಗೆ ಎದ್ದು ಕಾಣ್ತಾ ಇತ್ತು. ಹೀಗಾಗಿ ಆ ಜನರು ಈ ಚರ್ಚಿನ ಅಧಿಕ ಆರ್ಥಿಕ ಹೊರೆಯಿಂದಾಗಿ ರೋಷಿ ಹೋಗಿ ಅದರ ಸುಧಾರಣೆಗೆ ಮುಂದಾದರು. ಇನ್ನು ತತ್ಕ್ಷಣದ ಕಾರಣ, ಇವೆಲ್ಲ ಹಿನ್ನೆಲೆ ಕಾರಣಗಳಾಗಿದ್ದವು. ಆದರೆ ಧಾರ್ಮಿಕ ಸುಧಾರಣೆ ನಡೀಲಿಕ್ಕೆ ಒಂದು ಕ್ಷುಲ್ಲಕವಾದ ಕಾರಣ ಬೇಕಾಗಿತ್ತು, ಅದೇ ತತ್ಕ್ಷಣದ ಕಾರಣ. ಅದರಲ್ಲಿ ನಾವು ಕ್ಷಮಾಪಣಾ ಪತ್ರಗಳ ಮಾರಾಟವನ್ನು ನೋಡ್ತೀವಿ. ಅಂದರೆ ಪೋಪ್ ತನ್ನ ಹೆಸರಿನಲ್ಲಿ ತಪ್ಪು ಮಾಡಿದವರನ್ನು ಕ್ಷಮಿಸಲು ವಿತರಿಸಲಾಗುತ್ತಿದ್ದ ಪತ್ರಗಳನ್ನು ಕ್ಷಮಾಪಣಾ ಪತ್ರಗಳು ಎನ್ನುವರು. ಅಂದರೆ ಪೋಪ್ ತನ್ನ ಹೆಸರಿನಲ್ಲಿ ಯಾರು ತಪ್ಪು ಮಾಡಿರ್ತಾರೆ ಅವರಿಗೆ ಪತ್ರವನ್ನು ತೆಗೆದುಕೊಂಡ್ರೆ ನೀವು ದೈವಿ ಶಿಕ್ಷೆಯಿಂದ ಮುಕ್ತರಾಗ್ತೀರಿ ಅಂತಕ್ಕಂಥದ್ದು, ತಪ್ಪು ಮಾಡಿದವರನ್ನು ಕ್ಷಮಿಸಲಿಕ್ಕೆ ಇದೊಂದು ಪತ್ರವನ್ನು ನೀವು ಕೊಂಡ್ಕೊಳ್ಬೇಕು ಅಂತೇಳಿ ಆದೇಶವನ್ನು ಹೊರಡ್ತಾನೆ. ಆಮೇಲೆ ಪಾಪ ಕಾರ್ಯಗಳು ಅಥವಾ ದುಷ್ಕೃತ್ಯಗಳನ್ನು ಮಾಡಿ ಸಿಕ್ಕಿಕೊಂಡ ಜನತೆಯು ತಮ್ಮನ್ನು ರಕ್ಷಿಸಿಕೊಳ್ಳಲು ಹಣ ನೀಡುವುದರ ಮೂಲಕ ಈ ಕ್ಷಮಾಪಣಾ ಪತ್ರಗಳನ್ನು ಖರೀದಿಸ್ತಾ ಇದ್ದರು. ಈ ಹಣವನ್ನು ಕಟ್ಟಡಗಳು, ಚರ್ಚ್ಗಳು ಹಾಗೂ ಕ್ಯಾಥಡ್ರಲ್ಗಳನ್ನು ನಿರ್ಮಿಸಲು ಬಳಸಿದರು. ಹೀಗೆ ಸಂಗ್ರಹಿಸಿದ ಹಣವನ್ನು ನಿಯಮಾನುಸಾರ ಲೆಕ್ಕ ಇಡುತ್ತಿರಲಿಲ್ಲ ಪೋಪರು. ಹೀಗಾಗಿ ಅದರ ಜೊತೆಗೆ ಸುಳ್ಳು ಸಂದೇಶವನ್ನು ಜನರಿಗೆ ಈ ಕ್ಷಮಾಪಣಾ ಪತ್ರಗಳ ಕುರಿತು ಹೇಳಲಿಕ್ಕೆ ಆರಂಭಿಸಿದ ಪೋಪ್. ಅದರಲ್ಲಿ ಕ್ಷಮಾಪಣಾ ಪತ್ರಗಳು ಖರೀದಿಸಿದ ಪಾಪಿಗಳು ಹಾಗೂ ಅಪರಾಧಿಗಳಿಗೆ ಶಿಕ್ಷೆಯಿಂದ ವಿನಾಯಿತಿ ಇದ್ದಿತು. ಇದರಿಂದ ನೀವೆಲ್ಲ ನೇರವಾಗಿ ಸ್ವರ್ಗಕ್ಕೆ ಹೋಗ್ತೀರಿ. ಈ ಕ್ಷಮಾಪಣಾ ಪತ್ರಗಳೆಂದರೆ ಸ್ವರ್ಗಕ್ಕೆ ಹೋಗುವ ರಹದಾರಿಗಳು ಅಂತಕ್ಕಂಥದ್ದನ್ನು ರೋಮನ್ ಕ್ಯಾಥೋಲಿಕ್ನ ಪೋಪರು ಜನಸಾಮಾನ್ಯರಿಗೆ ನಂಬುವಂತೆ ಮಾಡಿದರು. ಇದರಲ್ಲಿ ಈ ಕ್ಷಮಾಪಣಾ ಪತ್ರಗಳ ಮಾರಾಟದ ಒಂದು ಹಿನ್ನೆಲೆಯಲ್ಲಿ ಒಂದು ಪ್ರಜ್ಞಾವಂತ ಜನ ಅಥವಾ ಮಾನವತಾವಾದಿಗಳು ಅನ್ಸ್ಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಸಮಾಜ ಸುಧಾರಕರು ಈ ದೃಶ್ಯಕೃತ್ಯವನ್ನು ಅಥವಾ ಇದರ ಒಂದು ಶೋಷಣೆಯನ್ನು, ಇದರಿಂದ ಆಗ್ತಕ್ಕಂಥ ಸಾಮಾನ್ಯ ಜನರ ಶೋಷಣೆಯನ್ನು ತೊಡೆದು ಹಾಕಲಿಕ್ಕೆ ಅವರು ಪೋಪ್ನ ವಿರುದ್ಧ ದಂಗೆ ಎದ್ದರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ತತ್ಕ್ಷಣದ ಕಾರಣದಲ್ಲಿ ಕ್ಷಮಾಪಣಾ ಪತ್ರಗಳ ಮಾರಾಟ, ಇದು ಯುದ್ಧಕ್ಕೆ ಅಥವಾ ಧಾರ್ಮಿಕ ಸುಧಾರಣಾ ಚಳವಳಿಗೆ ಕಾರಣವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ನಿಮಗೆ 5 ಮಾರ್ಕ್ಸ್ಗೆ ಬರ್ತಕ್ಕಂಥ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಧಾರ್ಮಿಕ ಸುಧಾರಣೆಯ ಗತಿ ಅಥವಾ ಧಾರ್ಮಿಕ ಸುಧಾರಣೆಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರ ಅಥವಾ ಮಾರ್ಟಿನ್ ಲೂಥರ್ನ ಈ ಒಂದು ಜೀವನ ಮತ್ತು ಸಾಧನೆಗಳನ್ನು ನಾವಿವತ್ತು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಮಾರ್ಟಿನ್ ಲೂಥರ್ 1483ರಿಂದ 1546ರವರೆಗೆ ಜೀವಿಸಿರ್ತಕ್ಕಂಥ ಇವನು ಪ್ರತಿಪಾದಿಸಿರ್ತಕ್ಕಂಥದ್ದು ಪ್ರೊಟೆಸ್ಟೆಂಟ್ ಚಳವಳಿ. ಅಂದರೆ ರೋಮನ್ ಕ್ಯಾಥೋಲಿಕ್ನ ದುರಾಡಳಿತದ ವಿರುದ್ಧ ಅಸ್ತಿತ್ವಕ್ಕೆ ಬಂದ ಒಂದು ಪ್ರೊಟೆಸ್ಟೆಂಟ್. ಈ ಪ್ರೊಟೆಸ್ಟೆಂಟ್ ಚಳವಳಿ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಇದು ಮಾರ್ಟಿನ್ ಲೂಥರ್ ರೋಮನ್ ಕ್ಯಾಥೋಲಿಕ್ನ ಈ ಪೋಪರು ಮಾಡ್ತಕ್ಕಂಥ ಅಥವಾ ರೋಮನ್ ಕ್ಯಾಥೋಲಿಕ್ನ ಆ ಪಂಥದಲ್ಲಿ ಆಚರಣೆಯಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ದುಷ್ಟ ಆಚರಣೆಗಳ ವಿರುದ್ಧ ಇವನು ತನ್ನದೇ ಆಗಿರ್ತಕ್ಕಂಥ ಸಿದ್ಧಾಂತವನ್ನು ಮಂಡಿಸಿ ಜನಸಾಮಾನ್ಯರಿಗೆ ಬೈಬಲ್ನ ಕುರಿತು ಅರಿವು ಮೂಡಿಸಿ ಪ್ರೊಟೆಸ್ಟೆಂಟ್ ಅಂತಕ್ಕಂಥ ಇನ್ನೊಂದು ಪಂಥದ ಉಗಮಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಈ ಮಾರ್ಟಿನ್ ಲೂಥರ್ ಲೂಥರ್ನವಾದ ಅಥವಾ ಪ್ರೊಟೆಸ್ಟೆಂಟ್ ಚಳವಳಿಯ ನೇತೃತ್ವವನ್ನು ವಹಿಸಿದ. ಇವನಿಗೆ ಬಗ್ಗೆ ಒಂದು ಸ್ವಲ್ಪದಲ್ಲಿ ನಾವು ಚರ್ಚೆ ಮಾಡೋಣ. ಧಾರ್ಮಿಕ ಸುಧಾರಣೆಯ ಮಹಾನ್ ನಾಯಕನಾಗಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ 1483ರಲ್ಲಿ ಐಲ್ಬೆನ್ ಎಂಬಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸ್ತಾನೆ. 1483ರಲ್ಲಿ ಜರ್ಮನಿಯ ಐಲ್ಬೆನ್ ಎಂಬಲ್ಲಿ ಜನಿಸಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಈತ ಮ್ಯಾನ್ಫೀಲ್ಡ್ ಮತ್ತು ಮ್ಯಾಗ್ಡ್ಬರ್ಗ್ಗಳಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡಿತಾನೆ. ನಂತರ ಏರ್ಫರ್ಟ್ ವಿಶ್ವವಿದ್ಯಾಲಯದಿಂದ ಆಧ್ಯಾತ್ಮಿಕ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡಿತಾನೆ. ಸೂಕ್ಷ್ಮ ಮನುಷ್ಯನ ಯುವಕನಾಗಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಧಾರ್ಮಿಕ ಜೀವನಕ್ಕೆ ಪಾದಾರ್ಪಣೆ ಮಾಡಿ ಸಂತ ಅಗಸ್ಟನ್ನ ಮಠ ಸೇರಿಕೊಳ್ತಾನೆ. ನಂತರ ಕ್ರೈಸ್ತ ಪಾದ್ರಿಯಾದ ಅಂತ ಹೇಳ್ತಾರೆ. ಏನೋ ಒಂದು ಆರಂಭಿಕ ಜೀವನದಲ್ಲಿ ವಿದ್ಯಾ ಒಂದು ಅಭ್ಯಾಸವನ್ನು ಪೂರ್ಣಗೊಳಿಸಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಮುಂದೆ ಧಾರ್ಮಿಕ ಜೀವನಕ್ಕೆ ಪಾದಾರ್ಪಣೆಯನ್ನು ಮಾಡಿದಂಥವನು ಸಂತ ಅಗಸ್ಟನ್ನ ಮಠ ಸೇರ್ತಾನೆ. ಅವನಿಂದ ದೀಕ್ಷೆಯನ್ನು ಪಡೆದು ಕ್ರೈಸ್ತ ಧರ್ಮದ ಪಾದ್ರಿ ಆಗ್ತಾನೆ. ಸಂತ ಅಗಸ್ಟನ್ ತತ್ವಗಳಿಗೆ ಹೆಚ್ಚಿನ ಪ್ರಭಾವವಾಗಿರ್ತಕ್ಕಂಥ ಈ ಮಾರ್ಟಿನ್ ಲೂಥರ್ ತನ್ನ ಸ್ವಂತ ಆ ಒಂದು ಜರ್ಮನಿಯ ವಿಟನ್ಬರ್ಗ್ ವಿಶ್ವವಿದ್ಯಾಲಯದಲ್ಲಿ ಮುಂದೆ ಧರ್ಮಶಾಸ್ತ್ರದ ಪ್ರಾಧ್ಯಾಪಕನಾಗಿ ಕಾರ್ಯವನ್ನು ಆರಂಭಿಸ್ತಾನೆ. ಇದಿಷ್ಟು ಅವನ ಆರಂಭಿಕ ಜೀವನ. ತದನಂತರದಲ್ಲಿ ಇವನ ಜೀವನದಲ್ಲಿ ಕೆಲವೊಂದಿಷ್ಟು ಘಟನೆಗಳು ಸಂಭವಿಸ್ತವೆ. ಅದರಲ್ಲಿ ಮುಖ್ಯವಾಗಿ ನಂಬರ್ 1 ನಾವು ನೋಡ್ತೀವಿ, 1511ರಲ್ಲಿ ಮಾರ್ಟಿನ್ ಲೂಥರ್ ಆಕಸ್ಮಿಕವಾಗಿ ರೋಮ್ಗೆ ಭೇಟಿ ನೀಡುವಂಥ ಒಂದು ಸಂದರ್ಭ ಬಂತು. ರೋಮ್ಗೆ ಹೋಗಿರ್ತಕ್ಕಂಥ ಈ ಮಾರ್ಟಿನ್ ಲೂಥರ್ ಅಲ್ಲಿ ಪೋಪ್ ಮತ್ತು ಪಾದ್ರಿಗಳ ಭ್ರಷ್ಟತೆ ಮತ್ತು ಅನೀತಿಯುತ ಜೀವನವನ್ನು ಕಣ್ಣಾರೆ ಕಂಡು ಅವನು ದಿಗ್ಭ್ರಮಣೆಗೊಳ್ತಾನೆ. ಅಂದರೆ ಧರ್ಮದ ಪ್ರಸಾರವನ್ನು ಮಾಡಬೇಕಾಗಿರ್ತಕ್ಕಂಥ, ಧಾರ್ಮಿಕ ತತ್ವಗಳನ್ನು ಬೋಧಿಸಬೇಕಾಗಿರ್ತಕ್ಕಂಥ ಈ ಪೋಪ್ ಮತ್ತು ಪಾದ್ರಿಗಳು ಮಾಡ್ತಕ್ಕಂಥ ವಿಲಾಸಿ ಜೀವನವನ್ನು ಕಂಡು ಅವನು ಮನನೊಂದ್ತಾನೆ. ಜೊತೆಗೆ ಇದರಲ್ಲಿ ಏನಾದರೂ ಸುಧಾರಣೆ ತರಬೇಕು ಅಂತ ಈ ಪಣ ತೊಡ್ತಾನೆ. ನಂತರ ಪೋಪ್ 10ನೇ ಲಿಯೋ ರೋಮ್ನ ಪ್ರಮುಖ ಸೆಂಟ್ ಪೀಟರ್ ಚರ್ಚನ್ನು ಪುನರ್ನಿರ್ಮಾಣ ಮಾಡಲು ಹಣ ಸಂಗ್ರಹಿಸಲಿಕ್ಕೆ ಮುಂದಾಗಿರ್ತಾನೆ. ಈ ವಿಷಯವನ್ನು ತಿಳಿದುಕೊಂಡಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಸಂತ್ ಪೀಟರ್ ಚರ್ಚಿನ ಪುನರ್ನಿರ್ಮಾಣ ಮಾಡಲಿಕ್ಕೆ ಪೋಪ್ 10ನೇ ಲಿಯೋ ಹಾಕಿಕೊಂಡಿರ್ತಕ್ಕಂಥ ಹಾದಿ ಕ್ಷಮಾಪಣಾ ಪತ್ರಗಳ ಮಾರಾಟ. ಈ ಕ್ಷಮಾಪಣಾ ಪತ್ರಗಳ ಮಾರಾಟದಿಂದ ಸಂಗ್ರಹವಾದ ಹಣವನ್ನು ಆ ಚರ್ಚಿನ ಪುನರ್ನಿರ್ಮಾಣ ಮಾಡಲಿಕ್ಕೆ ಬಳಸಲಾಗುತ್ತದೆ ಅಂತ ತಿಳಿಸಿದ. ಇದರಿಂದ ಕುಪಿತನಾದ ಮಾರ್ಟಿನ್ ಲೂಥರ್ ಈ ಕ್ಷಮಾಪಣಾ ಪತ್ರಗಳು ಒಂದು ಅಪ್ರಿಯಗೊಂಡು ಜನರಲ್ಲಿ ಆಕ್ರೋಶವನ್ನು ಅವನು ಉಂಟು ಮಾಡಿದವು ಅಂತ ಹೇಳ್ತಾರೆ. ಅಂದರೆ ಮಾರ್ಟಿನ್ ಲೂಥರ್ ಈ ಕ್ಷಮಾಪಣಾ ಪತ್ರಗಳ ವಿರುದ್ಧ ಜನರನ್ನು ರೊಚ್ಚಿಗೆಬ್ಬಿಸಿದ. ಹೀಗೆ 1517ರಲ್ಲಿ ಪೋಪ್ನ ಪ್ರತಿನಿಧಿಯಾದ ಜಾನ್ ಟೈಡ್ಸಲ್ನು ಕ್ಷಮಾಪಣಾ ಪತ್ರಗಳನ್ನು ಮಾರಾಟ ಮಾಡಲಿಕ್ಕೆ ಜರ್ಮನಿಗೆ ಬಂದಿರ್ತಾನೆ. ಆಗ ಮಾರ್ಟಿನ್ ಲೂಥರ್ ಆ ಕ್ಷಮಾಪಣಾ ಪತ್ರಗಳನ್ನು ಬೇಜವಾಬ್ದಾರಿಯುತವಾಗಿ ಯಾರಿಗೆ ಬೇಕಾದರೂ ಮಾರಾಟ ಮಾಡಿರ್ತಕ್ಕಂಥ ಈ ಜಾನ್ ಟ್ವಿಡ್ಸಲ್ನನ್ನು ಕಂಡು ಅವನನ್ನು ಖಂಡಿಸ್ತಾನೆ. ಹಾಗೂ ಆ ಜಾನ್ ಟ್ವಿಡ್ಸಲ್ ಇವನು ಮಾರ್ಟಿನ್ ಲೂಥರ್ಗೆ ಶರಣಾಗ್ತಾನೆ. ಆಗ ಮಾರ್ಟಿನ್ ಲೂಥರ್ ಈ ಧರ್ಮದ ಕುರಿತು ಆಳವಾಗಿರ್ತಕ್ಕಂಥ ಸಾರಾಂಶ ಹೊಂದಿರತಕ್ಕಂಥ the manifesto of reformation ಎಂತಕ್ಕಂಥ ಕೃತಿಯನ್ನು ರಚಿಸಿದ. ಇದನ್ನು ಓದಿರ್ತಕ್ಕಂಥ ಎಷ್ಟೋ ಜನ ನಿಜವಾಗಿರ್ತಕ್ಕಂಥ ಬೈಬಲ್ನ ಅರ್ಥವನ್ನು ತಿಳಿದುಕೊಂಡರು ಅಂತ ಹೇಳ್ತಾರೆ. ಅಲ್ಲದೆ ಈತನು ತನ್ನ 95 ನಿಬಂಧನೆಗಳನ್ನು ತಯಾರು ಮಾಡಿ, ಆಕ್ಷೇಪಣೆಗಳನ್ನು ತಯಾರು ಮಾಡಿ ವಿಟನ್ಬರ್ಗ್ ಚರ್ಚಿನ ಬಾಗಿಲಿಗೆ ಅಂಟಿಸ್ತಾನೆ. ಹಾಗೂ ಇವುಗಳ ಬಗ್ಗೆ ಸಾರ್ವಜನಿಕವಾಗಿ ಉತ್ತರ ನೀಡಬೇಕು ಅಂತಕ್ಕಂಥದ್ದನ್ನು ಪಾದ್ರಿಗೆ ಮತ್ತು ಪೋಪನಿಗೆ ಸವಾಲು ಹಾಕ್ತಾನೆ. ಹಾಗೂ ಇದರೊಂದಿಗೆ ಸಾರ್ವಜನಿಕ ಚರ್ಚೆಗೆ ಅವಕಾಶ ಕಲ್ಪಿಸಲಿಕ್ಕೆ ಈ 95 ಅಂಶಗಳ ನಿಬಂಧನೆಯನ್ನು ಮುದ್ರಿಸಿ ಹಂಚುವುದರ ಮೂಲಕ ಕ್ಯಾಥೋಲಿಕ್ ಚರ್ಚಿನ ತತ್ವ ಸಿದ್ಧಾಂತಗಳ ವಿರುದ್ಧ ಸಮರವನ್ನು ಸಾರ್ತಾನೆ. ಆಗ ಲೂಥರ್ ತನ್ನದೇ ಆದ ಚರ್ಚನ್ನು ಸ್ಥಾಪಿಸಲು ಮುಂದಾಗ್ತಾನೆ. ಹೀಗಾಗಿ ಪೋಪ್ 10ನೇ ಲಿಯೋ ಲೂಥರ್ನನ್ನು ನಾಸ್ತಿಕ ಅಂತ ಘೋಷಣೆ ಮಾಡ್ತಾರೆ ಹಾಗೂ ಧರ್ಮ ಬಹಿಷ್ಕಾರ ಹಾಕ್ತಾರೆ ಹಾಗೂ ಕ್ಷಮೆ ಕೋರುವಂತೆ ಮಾರ್ಟಿನ್ ಲೂಥರ್ಗೆ ಆದೇಶಿಸ್ತಾರೆ. ಆದರೆ ಇದಕ್ಕೆ ಯಾವುದಕ್ಕೂ ಹೆದರದ ಮಾರ್ಟಿನ್ ಲೂಥರ್ ಪೋಪ್ನ ಆದೇಶ ಪ್ರತಿಯನ್ನು ಸಾರ್ವಜನಿಕವಾಗಿ ಸುಟ್ಟು ಹಾಕ್ತಾನೆ. ಇದರಿಂದ ಮತ್ತಷ್ಟು ಕುಪಿತಗೊಂಡಿರ್ತಕ್ಕಂಥ ಪೋಪ್, ಅಂದರೆ ಪೋಪ್ನನ್ನು ಟೀಕಿಸಿದಂಥ ಮೊದಲಿಗೆ ಅವನು 95 ಅಂಶಗಳ ನಿಬಂಧನೆಯನ್ನು, ಅಂದರೆ ಆಕ್ಷೇಪಣೆಗಳನ್ನು, ಅಂದರೆ ಧರ್ಮದ ಕುರಿತು ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಆ ವಿಟನ್ಬರ್ಗ್ ಚರ್ಚಿನ ಹೆಬ್ಬಾಗಿಲಿಗೆ ಅಂಟಿಸಿರ್ತಾನೆ ಮತ್ತು ಸಾರ್ವಜನಿಕವಾಗಿ ಇದರ ಬಗ್ಗೆ ಚರ್ಚೆ ಆಗಬೇಕು ಅಂತಕ್ಕಂಥದ್ದು ಪೋಪನಿಗೆ ಚರ್ಚಿಗೆ ಆಹ್ವಾನಿಸ್ತಾನೆ. ಇದರಿಂದ ಕುಪಿತಗೊಂಡಿರ್ತಕ್ಕಂಥ ಪೋಪ್ 10ನೇ ಲಿಯೋ ಇವನನ್ನು ಧರ್ಮ ಬಹಿಷ್ಕಾರ ಹಾಕ್ತಾನೆ, ಇವನನ್ನು ನಾಸ್ತಿಕ ಅಂತ ಹೇಳ್ತಾರೆ. ಹಾಗೂ ಪೋಪನಿಗೆ ಮಾರ್ಟಿನ್ ಲೂಥರ್ ಕ್ಷಮೆ ಯಾಚಿಸುವಂತೆ ಪೋಪ್ ಆದೇಶಿಸ್ತಾನೆ ಮಾರ್ಟಿನ್ ಲೂಥರ್ಗೆ. ಇದಕ್ಕೆ ಪ್ರತಿಯಾಗಿ ಮಾರ್ಟಿನ್ ಲೂಥರ್ ಆ ಒಂದು ಆದೇಶ ಪ್ರತಿಯನ್ನು ಸಾರ್ವಜನಿಕವಾಗಿ ಸುಟ್ಟು ಹಾಕ್ತಾನೆ. ಇದರಿಂದ ಕುಪಿತಗೊಂಡಿರ್ತಕ್ಕಂಥ ಪೋಪ್ ಲೂಥರ್ನನ್ನು ಶಿಕ್ಷಿಸುವಂತೆ ಪವಿತ್ರ ರೋಮನ್ ಚಕ್ರವರ್ತಿಯಾಗಿರ್ತಕ್ಕಂಥ 5ನೇ ಚಾರ್ಲ್ಸನಿಗೆ ತಿಳಿಸ್ತಾನೆ. ಆಗ 5ನೇ ಚಾರ್ಲ್ಸ್ ಮಾರ್ಟಿನ್ ಲೂಥರ್ಗೆ ಒಂದು ಚರ್ಚ್ ವಿರುದ್ಧ ಮಾಡಿರುವ ಆಪಾದನೆಗಳನ್ನು ವಾಪಸ್ ಪಡೆಯುವಂತೆ ಸೂಚಿಸ್ತಾರೆ. ಆದರೆ ಆ ಚಕ್ರವರ್ತಿಯ ಮಾತನ್ನು ಕೂಡ ಮಾರ್ಟಿನ್ ಲೂಥರ್ ನಿರಾಕರಿಸ್ತಾನೆ. ಹೀಗೆ ಮಾರ್ಟಿನ್ ಲೂಥರ್ ನಿರಾಕರಿಸಿದಂಥ ಸಂದರ್ಭದಲ್ಲಿ ಜೀವಭಯ ಹೊಂದಿದ್ದ ಲೂಥರ್ ಒಂದು ವರ್ಷಗಳ ಕಾಲ ಅಜ್ಞಾತ ಸ್ಥಳದಲ್ಲಿ ಹೋಗಿ ಅಡಗ್ತಾನೆ. ಈ ಅವಧಿಯಲ್ಲೇ ಬೈಬಲ್ ಅಂತಕ್ಕಂಥ ಆ ಲ್ಯಾಟಿನ್ ಭಾಷೆಯ ಗ್ರಂಥವನ್ನು ಜರ್ಮನ್ ಭಾಷೆಗೆ ಮಾರ್ಟಿನ್ ಲೂಥರ್ ಭಾಷಾಂತರಿಸ್ತಾನೆ. ಇದು ಹೆಚ್ಚು ಪ್ರಖ್ಯಾತಿಗೆ ಬಂತು. ಲೂಥರ್ನ ಬೋಧನೆಗಳು ಕಾಳ್ಗಿಚ್ಚಿನಂತೆ ಜರ್ಮನಿ ಎಲ್ಲ ಕಡೆ ಹರಡ್ತವೆ. ಆಗ ಜರ್ಮನಿಯ ರಾಜರು, ರೈತರು, ಕೆಲವು ಪಾದ್ರಿಗಳು ಹಾಗೂ ಇತರೆ ವರ್ಗದವರು ಚರ್ಚಿನ ವಿರುದ್ಧ ಸಿಡಿದೇಳ್ತಾರೆ. ಯಾಕಂದರೆ ಜನಸಾಮಾನ್ಯರ ಭಾಷೆಯಲ್ಲಿ ಆ ಮಾರ್ಟಿನ್ ಲೂಥರ್ ಈ ಒಂದು ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸ್ತಾನೆ. ಇದನ್ನು ಅಧ್ಯಯನ ಮಾಡ್ತಕ್ಕಂಥ ಎಷ್ಟೋ ಜನ ಮಾರ್ಟಿನ್ ಲೂಥರ್ಗೆ ಬೆಂಬಲ ಕೊಡ್ತಾರೆ ಹಾಗೂ ಆ ರೋಮನ್ ಕ್ಯಾಥೋಲಿಕ್ ಚರ್ಚಿನ ಪೋಪರ ಅನ್ಯಾಯಯುತ ಜೀವನವನ್ನು ಖಂಡಿಸಲಿಕ್ಕೆ ಆರಂಭಿಸ್ತಾರೆ. ಆಗ ಚರ್ಚಿನ ವಿರುದ್ಧ ಸಿಡಿದೆದ್ದಂಥ ಜನ ಚರ್ಚಿನ ಆಸ್ತಿಯನ್ನು ವಶಪಡಿಸ್ಕೊಳ್ತಾರೆ, ಸಾಂಪ್ರದಾಯಿಕ ಆರಾಧನೆಯನ್ನು ನಿಷೇಧಿಸ್ತಾರೆ. ಮುಂದೆ ಮಾರ್ಟಿನ್ ಲೂಥರ್ ತನ್ನ ಅನುಯಾಯಿಗಳಿಗಾಗಿ ಹೊಸ ಚರ್ಚನ್ನು ಸ್ಥಾಪಿಸ್ತಾನೆ. ಈ ಚರ್ಚನ್ನು ಲೂಥರ್ನ ನ್ಯಾಷನಲ್ ಚರ್ಚ್ ಅಂತೇಳಿ ಕರೆಯಲಾಯಿತು. ಮುಂದೆ ಪೋಪ್ನ ನಾಯಕತ್ವನ ಆ ಚರ್ಚ್ ತಿರಸ್ಕರಿಸಿತು. ಅಲ್ಲಿ ಆ ಮಾರ್ಟಿನ್ ಲೂಥರ್ ಸ್ಥಾಪಿಸಿರ್ತಕ್ಕಂಥ ಚರ್ಚ್ನಲ್ಲಿ ಯಾವುದೇ ಪೋಪ್ನ ನಾಯಕತ್ವ ಇರುವುದಿಲ್ಲ ಹಾಗೂ ಪಾದ್ರಿಗಳು ಬ್ರಹ್ಮಚಾರಣೆ ಆಚರಣೆಯನ್ನು ಅಲ್ಲಿ ಮಾಡ್ತಕ್ಕದ್ದಲ್ಲ, ಅಂದರೆ ಅದನ್ನು ತೆಗೆದು ಹಾಕ್ತಾನೆ. ಬ್ರಹ್ಮಚಾರ್ಯವನ್ನು ವಿರೋಧಿಸಿರ್ತಕ್ಕಂಥ ಈ ಸಲುವಾಗಿ ಲೂಥರ್ ಮಾಜಿ ಸನ್ಯಾಸಿಯನ್ನು ವಿವಾಹ ಆಗ್ತಾನೆ. ಕ್ಷಮಾಪಣಾ ಪತ್ರಗಳು ಹಾಗೂ ಸಂತರ ಆರಾಧನೆಯನ್ನು ಈ ಒಂದು ಲೂಥರ್ನ ಚರ್ಚ್ನಲ್ಲಿ ತಿರಸ್ಕರಿಸಲಾಯಿತು. ಬೈಬಲ್ ಗ್ರಂಥವು ಈ ಧರ್ಮದ ಪ್ರಮುಖ ಆಧಾರವಾಯಿತು. ನಂತರ ಲೂಥರ್ನ ಸಿದ್ಧಾಂತ ಹೆಚ್ಚಿಗೆ ಪ್ರಬಲವಾಗಿ ಏಳಿಗೆಗೆ ಬಂದವು. ಆಗ ಕ್ಯಾಥೋಲಿಕ್ ಮತ್ತು ಪ್ರೊಟೆಸ್ಟೆಂಟರ ಗುಂಪುಗಳ ನಡುವೆ ಒಂದು ಸಂಘರ್ಷ ಆಗ್ತದೆ. ಈ ಎರಡು ಗುಂಪುಗಳ ನಡುವೆ ಅಥವಾ ರಾಷ್ಟ್ರಗಳ ನಡುವೆ ಧಾರ್ಮಿಕ ಯುದ್ಧಗಳು ಪ್ರಾರಂಭ ಆಗ್ತವೆ. ಕೊನೆಗೆ 1555ರಲ್ಲಿ ಈ ಧಾರ್ಮಿಕ ಯುದ್ಧಗಳು ಆಕ್ಸ್ಬರ್ಗ್ ಶಾಂತಿ ಒಪ್ಪಂದದೊಂದಿಗೆ ಅಂತ್ಯವಾಗ್ತವೆ. ಆಗ ಈ ಆಕ್ಸ್ಬರ್ಗ್ ಶಾಂತಿ ಒಪ್ಪಂದದೊಂದಿಗೆ ಅಂತ್ಯವಾದಂಥ ಸಂದರ್ಭದಲ್ಲಿ ಲೂಥರ್ನ ಸಿದ್ಧಾಂತವನ್ನು ಜರ್ಮನಿಯಲ್ಲಿ ಮಾನ್ಯ ಮಾಡಲಾಗ್ತದೆ. ರಾಜರುಗಳು ತಾವು ಇಷ್ಟಪಟ್ಟ ಪಂಥವನ್ನು ಆಯ್ಕೆ ಮಾಡಿಕೊಳ್ಳಲು ಸ್ವಾತಂತ್ರ್ಯವನ್ನು ಹೊಂದ್ತಾರೆ. ಹೀಗೆ ಲೂಥರ್ನ ಸಿದ್ಧಾಂತವು ಯುರೋಪಿನ ಅನೇಕ ರಾಷ್ಟ್ರಗಳಲ್ಲಿ ಪ್ರಸಾರವಾದವು. ಅಲ್ಲಿ ಸ್ವೀಡನ್, ಡೆನ್ಮಾರ್ಕ್, ನಾರ್ವೆ ದೇಶದ ರಾಜರುಗಳು ಕೂಡ ರೋಮನ್ ಕ್ಯಾಥೋಲಿಕ್ ಪಂಥದ ವಿರೋಧಿಗಳಾಗಿದ್ದರು. ಹೀಗಾಗಿ ಅವರು ಪ್ರೊಟೆಸ್ಟೆಂಟ್ ಚರ್ಚ್ಗಳನ್ನು ಸ್ಥಾಪಿಸಲು ಒಂದು ಮತ್ತು ಬಲಪಡಿಸಲು ಕ್ರಮ ಕೈಗೊಂಡರು. ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳ ಸ್ಥಾನದಲ್ಲಿ ಪ್ರೊಟೆಸ್ಟೆಂಟ್ ಚರ್ಚ್ಗಳು ಅಸ್ತಿತ್ವಕ್ಕೆ ಬಂದವು. ಈ ರಾಷ್ಟ್ರಗಳು ರೋಮನ್ ಕ್ಯಾಥೋಲಿಕ್ ಚರ್ಚ್ಗಳು ಹಾಗೂ ಮಿಷನರಿಗಳ ಆಸ್ತಿಯನ್ನು ಮುಟುಗೋಲು ಹಾಕಿಕೊಂಡು ಕೊನೆಗೆ ಲೂಥರ್ನ ಸಿದ್ಧಾಂತಂತೆ ಕ್ಯಾಲ್ವಿನ್ ಸಿದ್ಧಾಂತ, ಆಂಗ್ಲಿಕನ್ ಸಿದ್ಧಾಂತಗಳು ರೋಮನ್ ಕ್ಯಾಥೋಲಿಕ್ ಚರ್ಚ್ನ ವಿರುದ್ಧ ಸಿಡಿದೆದ್ದವು. ಒಟ್ಟಿನಲ್ಲಿ ಆ ರೋಮನ್ ಕ್ಯಾಥೋಲಿಕ್ ಪಂಥದ ಒಂದು ಭ್ರಷ್ಟ ಅನ್ಯಾಯಯುತ ಜೀವನದ ವಿರುದ್ಧ ಅಥವಾ ಅವರ ದುರಾಡಳಿತದ ವಿರುದ್ಧ ಧ್ವನಿ ಎತ್ತಿರ್ತಕ್ಕಂಥ ಮಾರ್ಟಿನ್ ಲೂಥರ್ ಪ್ರೊಟೆಸ್ಟೆಂಟ್ ಅಂತಕ್ಕಂಥ ಪಂಥವನ್ನು ಸ್ಥಾಪಿಸಿ ಅದರ ಅನುಯಾಯಿಗಳ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ಅದಕ್ಕೆ ಸರ್ಕಾರದಿಂದ ಮಾನ್ಯತೆ ಪಡೆದು ಆ ಧರ್ಮವನ್ನು ಸ್ವೀಕರಿಸುವಂತೆ ಜನಸಾಮಾನ್ಯರಿಗೆ ಒಂದು ಅನುಕೂಲವಾಗುವಂಥ ಒಂದು ಪಂಥವನ್ನು ಹುಟ್ಟುಹಾಕ್ತಾನೆ. ಹಾಗೂ ಆ ಒಂದು ಬೈಬಲ್ನ ನಿಜವಾದ ಅರ್ಥವನ್ನು ಜನರಿಗೆ ತಿಳಿಸಿ ಹೇಳಲಿಕ್ಕೆ ಅದನ್ನು ಭಾಷಾಂತರಿಸಿ ಜನಸಾಮಾನ್ಯರು ಕೂಡ ಬೈಬಲ್ನ ಅರ್ಥವನ್ನು ತಿಳ್ಕೊಳ್ಳೋ ಹಾಗೆ ಮಾಡಿದಂಥ ಒಬ್ಬ ಮಹಾನ್ ಧಾರ್ಮಿಕ ಸುಧಾರಣೆಯ ನಾಯಕ ಅಂತೇಳಿ ಅನಿಸ್ಕೊಂಡಿರ್ತಕ್ಕಂಥ ಮಾರ್ಟಿನ್ ಲೂಥರ್ನ ಇದಿಷ್ಟು ಸಾಧನೆ. ಹೀಗೆ ರೋಮನ್ ಕ್ಯಾಥೋಲಿಕ್ ವಿರುದ್ಧ ಪ್ರೊಟೆಸ್ಟೆಂಟ್ ಪಂಥವು ಅಸ್ತಿತ್ವಕ್ಕೆ ಬಂತು. ಕ್ರಮೇಣ ರೋಮನ್ ಕ್ಯಾಥೋಲಿಕ್ ತನ್ನತನವನ್ನು ಕಳೆದುಕೊಳ್ಳಲಿಕ್ಕೆ ಆರಂಭಿಸ್ತದೆ. ಮುಂದೆ ಇದರ ವಿರುದ್ಧವಾಗಿ ಮತ್ತೆ ಪ್ರತಿ ಸುಧಾರಣೆ ಆಗ್ತದೆ. ಅದರ ಬಗ್ಗೆ ನಾವು ನಾಳೆ ದಿನ ಚರ್ಚೆ ಮಾಡೋಣ. ಧನ್ಯವಾದಗಳು.